ಐ, ಗೃಹಲಕ್ಷ್ಮಿ ರೊಕ್ಕ ಬಂತೆ. ಯವ್ವ ಸೊಸಿ, ಇದು ಗೃಹಲಕ್ಷ್ಮಿ ಯೋಜನೆನ ಅತ್ತೆರ್ಗೆ ಯಾಕೆ ಮಾಡ್ಯಾರ? ಸೊಸೆರ್ಗೆ ಮಾಡ್ಬೋದಿತ್ತಲ್ಲ. ನಿನಗೇನಾರ ಗೊತ್ತಿದ್ರ ಹೇಳೊಂದಿಟ್ ನೋಡೋಣ. ಯಾಕ್ರಿ ಅತ್ತಿ ಗೊತ್ತಿಲ್ಲ? ಅಲ್ ಮತ್ತ ಡಿಗ್ರಿ ಪಗ್ರಿ ಓದಿದಿ, ಅಷ್ಟ್ ಇಷ್ಟು ಕಲಿಸಿ ಕಲಿಸ್ಯಾಳ ನಿಮ್ಮವ್ವ, ಈ ಸಣ್ಣ ವಿಚಾರನ ಗೊತ್ತಿಲ್ಲೇನು ನಿಂಗ? ಅಲ್ರಿ ಅತ್ತಿ, ನಾವು ಡಿಗ್ರಿ ಓದುವಾಗ ಈ ಗೃಹಲಕ್ಷ್ಮಿ ಪ್ರಹಲಕ್ಷ್ಮಿ ಇವ್ ಯಾವ್ದು ಬಂದಿದ್ದಿಲ್ರಿ, ಅದ್ಕ ನಮಗ್ ಗೊತ್ತಿಲ್ರಿ ಅತ್ತಿ. ನೀವ್ ಹೇಳ್ರಿ. ಕೇಳಿಲ್ಲ, ಅದ್ನ ಹೇಳ್ತೇನಿ. ಅತ್ತೆರ್ಗ ಯಾಕ್ ಮಾಡ್ಯಾರಪ್ಪ ಅಂದ್ರ, ನಾವಾದ್ರ ಎರಡ್ ಸಾವಿರ ಎರಡ್ ಸಾವಿರ ಎರಡ್ ಸಾವಿರ ವರ್ಷಾನ್ಗಂಟ್ಲಿ ಕೂಡಿಟ್ಟು ವರ್ಷ ಆಗಿ ಮ್ಯಾಲ ಹಬ್ಬ ಹುಣ್ಣಿಮೆ ಇದ್ದಾಗ ಒಂದಿಟ್ಟು ಬೆಳ್ಳಿನ, ಒಂದಿಟ್ಟು ಬಂಗಾರನ, ಒಂದಿಟ್ಟು ಚಲೋ ಚಲೋ ಮಕ್ಳಿಗೆ ಸೊಸಿಗೆ ಸೀರೆರ ತರ್ತೇವಿ. ನೀವ್ ಹಂಗಲ್ಲ, ಹಿಂಗ್ ತಿಕ್ಕಾಕ್ ಹೊಕ್ಕಿರಲ್ಲ, ಅದಕ್ಕ ನಿಮಗ್ ಮಾಡಿಲ್ಲ. ಅದಕ್ಕ ನಮ್ಮಂತ ದೊಡ್ಡರಿಗೆ ಅಷ್ಟ ಮಾಡ್ಯಾರ. ಇಲ್ಲಿ ಕೇಳ್ರಿ ಅತ್ತಿ, ನಿಮ್ ಗೃಹಲಕ್ಷ್ಮಿ ರೊಕ್ಕ ಬರ್ಲಿಲ್ಲ ಅಂದ್ರೆ ಏನಾತ್ರಿ? ನನ್ ಗಂಡನ್ ಪಗಾರ ಬರ್ತೈತ್ರಿ. ಪಗಾರ ಬಂದ್ ನೆಕ್ಸ್ಟ್ ಡೇನ ಬ್ಯೂಟಿ ಪಾರ್ಲರ್ದಾಗ ಇರ್ತೇವ್ರಿ ನಾವು.
有人。